ನಮಸ್ಕಾರ ವೀಕ್ಷಕರೇ, Royals Kannada ಪ್ರೈಮ್ ನ್ಯೂಸ್ಗೆ ಸ್ವಾಗತ. ನಾನು ರಮ್ಯಾ. ಇಂದಿನ ಮುಖ್ಯಾಂಶಗಳು.
ನಿತ್ಯ ನರಕಕ್ಕೆ ಮುಕ್ತಿ ನೀಡುವ ನಾಯಕನೇ ಇಲ್ಲವೇ? ರಾಜ್ಯ ಸರ್ಕಾರದ ಅಭಿವೃದ್ಧಿಗೆ ಹಿಡಿದ ಕನ್ನಡಿಯಾಗಿದೆ ಈ ರಸ್ತೆ. ಮಾತಿನ ಮಲ್ಲ ಶಾಸಕರೇ, ಈ ರಸ್ತೆಯಲ್ಲೊಮ್ಮೆ ಸಂಚರಿಸಿ. ಎರಡೂವರೆ ವರ್ಷದ ರಾಜ್ಯ ಸರ್ಕಾರದ ಅಭಿವೃದ್ಧಿಗೆ ಈ ರಸ್ತೆಯಲ್ಲಿ ಅನಾವರಣ. ಮೂಲ ಸೌಕರ್ಯ ವಂಚಿತ ಉಪ್ಪಾರಹಳ್ಳಿ ಗ್ರಾಮ ಗಮನ ಹರಿಸದ ವ್ಯವಸ್ಥೆ ವಿರುದ್ಧ ಗ್ರಾಮಸ್ಥರ ಆಕ್ರೋಶ. ಸೌಲಭ್ಯ ವಂಚಿತ ಗ್ರಾಮಸ್ಥರಿಂದ ಜನಪ್ರತಿನಿಧಿಗಳು ಅಧಿಕಾರಿಗಳಿಗೆ ಶಾಪ. ದೊಡ್ಡಬಳ್ಳಾಪುರ ತಾಲೂಕಿನ ಮೆಣಸಿ ಗೇಟ್ ಬಳಿ ಅಪಘಾತ, ಬೈಕ್ ಸವಾರ ಸ್ಥಳದಲ್ಲೇ ಸಾವು. ಸರ್ವಿಸ್ ರಸ್ತೆ ಮಾಡದ ಅಧಿಕಾರಿಗಳ ವಿರುದ್ಧ ಸ್ಥಳೀಯರ ಆಕ್ರೋಶ.
ವಾರ್ತೆಗಳ ವಿವರ. ಆ ಕ್ಷೇತ್ರದ ಶಾಸಕರ ಬಾಯಿಗೆ ಸಿಕ್ಕಿ ತಪ್ಪಿಸಿಕೊಂಡೋರೇ ಇಲ್ಲ. ಅಮೆರಿಕ ಅಧ್ಯಕ್ಷರ ಡೊನಾಲ್ಡ್ ಟ್ರಂಪ್ ಸೇರಿ chickaballapur ದ ಜಟ್ಟಿ ಮನೆವರೆಗೂ ಆ ಶಾಸಕ ಎಲ್ಲರಿಗೂ ಜಾಡಿಸಿದ್ದಾರೆ. ಆದರೆ ಕಳೆದ ಎರಡೂವರೆ ವರ್ಷದ ಅವರ ಅವಧಿಯಲ್ಲಿ ಕ್ಷೇತ್ರದ ಅಭಿವೃದ್ಧಿ ಹೇಗಿದೆ ಅನ್ನೋದಕ್ಕೆ ಈ ರಸ್ತೆ ಸ್ಪಷ್ಟ ನಿದರ್ಶನ. ಈ ರಸ್ತೆಯಲ್ಲಿ ಸಂಚರಿಸೋದು ಅನುಭವಿಸುತ್ತಿರೋ ನಿತ್ಯ ನರಕದ ಒಂದು ಝಲಕ್ ನೀವು ನೋಡಿ.
ವೀಕ್ಷಕರೇ, ನೀವೆಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ನೋಡಿರ್ಬೋದು, ರಾಜ್ಯ ಸರ್ಕಾರವನ್ನ ಟೀಕೆ ಮಾಡಿದ ಯಾವುದೇ ಹಿರಿಯ ನಾಯಕನಾದ್ರೂ ಏಕವಚನದಲ್ಲಿ ತಿರುಗೇಟು ನೀಡೋ ಮಹಾನಾಯಕನನ್ನ ಪ್ರತಾಪ ಸಿಂಹರಿಂದ ಹಿಡಿದು ಬಸವನಗೌಡ ಪಾಟೀಲ್ ಯತ್ನಾಳರವರೆಗೂ ಎಲ್ಲರನ್ನೂ ಏಕವಚನದಲ್ಲಿ ವಾಗ್ದಾಳಿ, ಅಗತ್ಯ ಬಿದ್ರೆ ಅವಾಚ್ಯ ಶಬ್ದಗಳು ಬಳಕೆ. ಇಷ್ಟೊತ್ತಿಗೆ ನಿಮ್ಗೆ ಅರ್ಥ ಆಗಿರ್ಬೇಕು ನಾನು ಹೇಳುತ್ತಿರೋದು ಯಾರ ಬಗ್ಗೆ ಅಂತ. ಎಸ್, ನಿಮ್ಮ ಊಹೆ ನಿಜ. ನಾನು ಹೇಳುತ್ತಿರೋದು ಅದೇ ಶಾಸಕ ಪ್ರದೀಪ್ ಈಶ್ವರ್ ಅವರ ಬಗ್ಗೆ.
ಸರ್ವಿಸ್ ತಗೊಂಡಿರೋ ಓಟ್ ಹಾಕಿದ್ರು ನನಗೆ ಐವತ್ತು ಸಾವಿರ ಬಂದ್ಬಿದ್ದೋಗುತ್ತೆ. ನಾನು ಸಿಂಪಲ್ ಆಗಿ ಹೇಳ್ತಿದ್ದೀನಿ, ನನ್ನ ಸರ್ವಿಸ್ ಏನು ಅಂತ ಗ್ರಾಸ್ ರೂಟ್ ಲೆವೆಲ್ ಗೊತ್ತು, ಕಾಮನ್ ಮ್ಯಾನ್ ಗೊತ್ತು. ನನಗೆ ನಂಬಿಕೆ ಇದೆ ಅಣ್ಣ. ಯಾರೋ ಇಪ್ಪತ್ತ್ ಮೂವತ್ತು ಜನ ಬೆಂಗಳೂರು ಬಾಯ್ಸ್ ಮಾತಾಡಿದ ತಕ್ಷಣ ಏನು ಫೀಟ್ಗಳು ಅಲ್ಲಾಡ್ತಾವ ಏನು ಅಂದ್ರೆ ಬೆಂಗಳೂರು ಬಾಯ್ಸ್ ಅಂದ್ರೆ ಮಾಡಕ್ ಕೆಲಸ ಇದ್ದು ವೈಟ್ ಅಂಡ್ ವೈಟ್ ಹಾಕೊಂಡು ಸುಮ್ಮನೆ ಬೆಂಗಳೂರಿಗೆ ಹೋಗಿ ಅವ್ರವ್ರ ಬಕೆಟ್ ಹಿಡಿಯೋರು ಅಂತ
ಬೆಂಗಳೂರು ಬೆಂಗಳೂರು ಬೈಸ್ ಅಂದ್ರೆ ಯಾರು ಸರ್? ಏನ್ ಪ್ರಶ್ನೆ ಆಗುತ್ತೆ?
ಅಲ್ವಾ?
ಕೇಳಿದ್ರಲ್ಲ chickaballapur ಶಾಸಕ ಪ್ರದೀಪ್ ಈಶ್ವರ್ ಅವರ ಮಾತಿನ ಝರಿಯನ್ನ. ಏನು ಟಂಗು, ಏನು ವಾಯ್ಸು, ಎಂತೆಂತ ಮಾತು! ಶಾಸಕರ ಆರ್ಭಟಕ್ಕೆ ವಿಧಾನಸೌಧದಲ್ಲಿರೋ ವಿರೋಧ ಪಕ್ಷದ ನಾಯಕರೆಲ್ಲ ಗಡಗಡ. ಮಾತೆತ್ತಿದ್ರೆ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಸಾಧನೆಗಳ ಸಹಸ್ರನಾಮ ಮಾಡೋ ಶಾಸಕ ಪ್ರದೀಪ್ ಈಶ್ವರ್ ಅವರ ಸ್ವಕ್ಷೇತ್ರ chickaballapur ಇದೆಯಲ್ಲ, ಇದೇ chickaballapur ನಗರದಲ್ಲಿ ಹಾದು ಹೋಗಿರೋ ಕಂದವಾರ ರಸ್ತೆಯ ಸ್ಥಿತಿಯನ್ನೊಮ್ಮೆ ನೋಡಿ, ಆಮೇಲೆ ಮಾತನಾಡೋಣ. ಕಾಣ್ತಾ ಇದೆಯಲ್ಲ, ಇದೇನು ಚಿಕ್ಕ ಕೆರೆ ಅಂತ ಭಾವಿಸಿದ್ರ? ನಿಮ್ಮ ಊಹೆ ತಪ್ಪು. ಯಾಕೆಂದ್ರೆ ಇದು ಕೆರೆಯಲ್ಲ, ಕಂದವಾರ ರಸ್ತೆಯಲ್ಲಿ ಬಿದ್ದಿರೋ ಗುಂಡಿ. ಈ ರಸ್ತೆಯಲ್ಲಿ ಗುಂಡಿಗಳಿವೆಯೋ ಇಲ್ಲವೇ ಗುಂಡಿಗಳಲ್ಲಿಯೇ ರಸ್ತೆ ಮಾಡಲಾಗಿದೆಯೋ ಎಂಬ ಸಂದೇಹ ನನಗೂ ಕಾಡುತ್ತಿದೆ. ಅಮೆರಿಕದಿಂದ ಪೆರೇಸಂದ್ರದವರೆಗಿನ ಎಲ್ಲ ರಾಜಕೀಯವನ್ನು ಅರಿದು ಕುಡಿದಂತೆ ಮಾತನಾಡೋ ಶಾಸಕ ಪ್ರದೀಪ್ ಈಶ್ವರ್ ಅವರು ಪಾಪ ಈ ಮಾರ್ಗದಲ್ಲಿ ಸಂಚರಿಸಿದಂತಿಲ್ಲ. ಸಂಚರಿಸಿದ್ರೆ ಅವರ ಮಾತಿನಿಂದಲೇ ಈ ರಸ್ತೆ ದುರಸ್ತಿಯಾಗುತ್ತಿತ್ತು. ಇದೇ ಮಾರ್ಗದಲ್ಲಿರುವ ಕಂದವಾರದಲ್ಲಿಯೇ ಈ ಹಿಂದೆ ಶಾಸಕರು ತಮ್ಮ ನಿವಾಸ ಮಾಡಿದ್ರು. ಬಹುಶಃ ಈ ರಸ್ತೆಯಲ್ಲಿ ಸಂಚರಿಸಲಾಗದೆ ರಾತ್ರೋರಾತ್ರಿ ಮನೆ ಖಾಲಿ ಮಾಡಿದ್ದಾರೆ. ಈ ಮಾರ್ಗ ಇದೆಯಲ್ಲ, ಇದು ವಿಶ್ವ ಪ್ರಸಿದ್ಧ ನಂದಿಗಿರಿಧಾಮ, ಪುರಾಣ ಪ್ರಸಿದ್ಧ ನಂದಿ ದೇವಾಲಯ, ಮತ್ತೊಂದು ಪ್ರವಾಸಿ ತಾಣ ಘಾಟಿ ಸೇರಿದಂತೆ ಹಲವು ಪ್ರಮುಖ ಸ್ಥಳಗಳನ್ನು ಸಂಪರ್ಕಿಸುವ ರಸ್ತೆಯಾಗಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಮುದ್ದೇನಹಳ್ಳಿಯ ಸತ್ಯಸಾಯಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸೋದು ಇದೇ ರಸ್ತೆ. ಮುದ್ದೇನಹಳ್ಳಿಯ ಸತ್ಯಸಾಯಿ ಗ್ರಾಮದಲ್ಲಿ ಇದೀಗ ಉಚಿತ ಆರೋಗ್ಯ ಸೇವೆ ಆರಂಭವಾಗಿದ್ದು, ಪ್ರತಿನಿತ್ಯ ಸಾವಿರಾರು ರೋಗಿಗಳು ಇದೇ ಮಾರ್ಗದಲ್ಲಿ ಹೋಗಬೇಕಿದೆ.
ಈ ರಸ್ತೆಯಲ್ಲಿ ರೋಗಿ ಸಂಚಾರ ಮಾಡಿದ್ರೆ ಬದುಕಿರೋದೇ ಪವಾಡ ಎನ್ನುತ್ತಾರೆ ಇಲ್ಲಿನ ಸ್ಥಳೀಯರು. ಶಾಸಕರ ಮಾತು ಅಂತಾರಾಷ್ಟ್ರೀಯ, ಅವರ ಕ್ಷೇತ್ರದ ಅಭಿವೃದ್ಧಿ ಈ ಗಟಾರದ ರಸ್ತೆ ಎಂಬ ಸ್ಥಿತಿ ಇದ್ದು, ಶಾಸಕರು ಬಂದು ಎರಡೂವರೆ ವರ್ಷವಾದರೂ ಈ ರಸ್ತೆ ದುರಸ್ತಿ ಮಾಡದ ಬಗ್ಗೆ ಸ್ಥಳೀಯರಲ್ಲಿ ತೀವ್ರ ಆಕ್ರೋಶ ಮಡುಗಟ್ಟಿದೆ. ಜನರ ಸ್ಥಿತಿ ಏನು ಅಂತ ನೀವೇ ಕೇಳಿ.
ನಾನು ರವಿ ಅಂತ ಸರ್. ಇಪ್ಪ ಮೂವ ನಲವತ್ತು ಐವತ್ತೈದು ವರ್ಷ ನನಗೆ. ಈ ರೋಡಲ್ಲಿ ಯಾರೂ ರೋಡ್ ಮಾಡ್ತಾ ಇಲ್ಲ, ಹೋಗೋಕ್ಕಾಗ್ತಾ ಇಲ್ಲ. ಕಂದವಾರದವ್ರು ನಾವು, ಕಂದವಾರ ರಸ್ತೆ. ಆಮೇಲೆ ಮುದ್ದನಹಳ್ಳಿ ಹಾಸ್ಪಿಟ್ಲ್ ಇದೆ. ಅರ್ಜೆಂಟ್ ಯಾರನ ಪೇಷಂಟ್ ಹೋಗ್ಬೇಕಾದ್ರೆ ಅರ್ಧ ಗಂಟೆ ಆಗುತ್ತೆ ಹೋಗೋದು. ಈ ರೋಡ ಬಿಟ್ಬಿಟ್ಟು ನಮ್ಮ ಕಂದವಾರ ರಸ್ತೆಯಲ್ಲಿ ಹೋಗ್ತಾ ಇದ್ದಾವೆ ಗಾಡಿಗಳೆಲ್ಲ, ಹೋಗೋಕ್ಕಾಗ್ತಾ ಇಲ್ಲ ಅಂತ ಮುತ್ತಲಮ್ಮ ರೋಡಿಂದ ಹೋಗ್ತಾ ಇದ್ದಾರೆ.
ಮುತ್ತಲಮ್ಮ ರೋಡಿಂದ.
ಹೋಗಕ್ಕಾಗ್ತಾ ಇಲ್ಲ. ಒಂದ್ ಗಾಡಿ ಬಂದ್ರೆ ಒಂದ್ ಗಾಡಿ ವಾಪಸ್ ಬರ್ ಹೋಗ್ಬೇಕು ಆ ರೋಡಲ್ಲಿ. ಈ ರೋಡು ಸರ್ ಮಾಡ್ತೀವಿ ಸರ್ ಮಾಡ್ತೀವಿ ಸ್ಯಾಂಕ್ಷನ್ ಆಗಿದೆ, ಏಳು ಲಕ್ಷ ಆಗಿದೆ, ಎಂಟು ಲಕ್ಷ ಆಗಿದೆ ಅಂತ ಒಂದ್ ಎರಡು ವರ್ಷದಿಂದ ಹೇಳ್ತಾ ಇದ್ದಾರೆ. ಓಡ್ತೀವಿ ನಮ್ದು ಹಾಲ್ ಗಾಡಿ, ಒಂದ್ಸಲ ಹಾಲ್ ಗಾಡಿ ಬಿದ್ದೇ ಹೋಯ್ತು, ಯಾರು ಕೇಳೋರಿಲ್ಲ ಮಾಡೋರಿಲ್ಲ. ಒಂದೊಂದು ಅರ್ಧ ಅರ್ಧ ಅಡಿ ಇದೆ ಒಂದೊಂದು ಗುಣಿ. ಇದೇನೋ ಎಮ್ ಎಲ್ ಎ ಏನ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ.
ಯಾ ಎಮ್ ಎಲ್ ಎ ಬಂದ್ರು ಯಾರು ಮಾಡ್ತಾ ಇಲ್ಲ. ಈ ಎಮ್ ಎಲ್ ಎನಲ್ಲ, ಇನ್ನೊಬ್ಬ ಎಮ್ ಎಲ್ ಎನೇ ಅಲ್ಲ, ಯಾರು ಏನೋ ನಮ್ಮ ರೋ.
ಹೀಗೆ ಗುಂಡಿ ಬಿದ್ದು ಹಾಳಾಗಿರುವ ಗಟ್ಟಾರದ ರಸ್ತೆ ದುರಸ್ತಿಪಡಿಸುವ ಬಗ್ಗೆ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರಾಗ್ಲಿ, ಸ್ಥಳೀಯ ಶಾಸಕ ಪ್ರದೀಪ್ ಈಶ್ವರ್ ಅವರಾಗ್ಲಿ ಈವರೆಗೂ ಗಮನ ಹರಿಸಿಲ್ಲ. ಶಾಸಕರ ನಗರಸಭೆಯ ನಗರೋತ್ಥಾನ ಅನುದಾನದಲ್ಲಿ ಹನ್ನೆರಡು ಕೋಟಿ ವೆಚ್ಚದಲ್ಲಿ ಈ ರಸ್ತೆ ದುರಸ್ತಿ ಮಾಡಲು ಎರಡು ಬಾರಿ ಟೆಂಡರ್ ಕರೆಯಲಾಗಿದೆ. ಆದ್ರೂ ರಸ್ತೆ ಕಾಮಗಾರಿ ಮಾತ್ರ ಆರಂಭವಾಗಿಲ್ಲ. ವಿಶ್ವದ ರಾಜಕೀಯದಲ್ಲಿ ಬ್ಯುಸಿಯಾಗಿರೋ ಶಾಸಕ ಪ್ರದೀಪ್ ಈಶ್ವರ್ ಅವರ ಗಮನಕ್ಕೆ ಈ ರಸ್ತೆ ಹದಗೆಟ್ಟ ಬಗ್ಗೆ ಮಾಹಿತಿ ಇದೆಯೋ ಇಲ್ವೋ ಗೊತ್ತಿಲ್ಲ. ಈ ರಸ್ತೆ ಕಂದವಾರ ಗ್ರಾಮದ ಮೂಲಕ ನಂದಿ, ಮುದ್ದೇನಹಳ್ಳಿ ಸೇರಿದಂತೆ ಇತರ ಪ್ರದೇಶಗಳಿಗೆ ಸಂಪರ್ಕ ಕಲ್ಪಿಸಲಿದ್ದು, ತೀವ್ರ ಹದಗೆಟ್ಟ ಕಾರಣ ಪ್ರತಿನಿತ್ಯ ಬೈಕ್ ಸವಾರರು ಬಿದ್ದು ಗಾಯ ಮಾಡಿಕೊಳ್ಳುವುದು ಸಾಮಾನ್ಯವಾಗಿದೆ. ಪ್ರತಿನಿತ್ಯ ಒಂದಲ್ಲ ಒಂದು ಅಪಘಾತ ಈ ಹದಗೆಟ್ಟ ರಸ್ತೆಯಲ್ಲಿ ನಡೆಯುತ್ತಿದೆ. ಇನ್ನು ಮಳೆ ಬಂದ್ರಂತೂ ಅದು ರಸ್ತೆಯಾಗಿ ಉಳಿಯದೆ ಕೆಸರು ಗದ್ದೆಯಾಗಿ ಬದಲಾಗಿದೆ. ಈ ಕೆಸರು ಗದ್ದೆಯಲ್ಲಿ ಬೀಳೋರ ಸಂಖ್ಯೆಯೂ ಹೆಚ್ಚೆ. ಬಿದ್ದೋರೆಲ್ಲ ಶಾಸಕರಿಗೆ ಶಾಪ ಹಾಕುವುದು ಮಾತ್ರ ತಪ್ಪಿಲ್ಲ. ಇನ್ನು ಮುದ್ದೇನಹಳ್ಳಿ ಆಸ್ಪತ್ರೆಗೆ ಹೋಗೋರ ಸ್ಥಿತಿಯಂತೂ ಹೇಳತೀರದಾಗಿದೆ.
ನಾವು ಭಾಗ್ಯಮ್ಮ ಅಂತ, ನಾವು ಕಂದ್ವಾರದವ್ರೆ.
ನಮ್ಮ ಕಂದವಾರಕ್ಕೆ ನಮ್ಮ ರೋಡ್ ಸರಿ ಇಲ್ಲ. ಫಸ್ಟ್ ಮೈನಪ್ಪಲ್ ನಮ್ಮ ಕಂದವಾರಕ್ಕೆ ನಮ್ಮ ರೋಡ್ ಸರಿ ಇಲ್ಲ. ಎಷ್ಟು ರೋಡ್ ಅಂದರೆ ತುಂಬ ಅದ್ಕಟ್ಟೋಗಿದೆ. ಈ ಕಂದವಾರ ರೋಡ್ ಅಂತೂ ತುಂಬಾನೇ ತುಂಬ ಅಂದರೆ ಬಾಧೆ ಅಂದರೆ ಬಾಧೆ. ರೋಡಲ್ಲಿ ಹೋಗೋಕ್ಕಾಗಲ್ಲ, ಬರೋಕ್ಕಾಗಲ್ಲ. ಮಳೆ ಬಂತೆ ಅಂದ್ರೂ ಇದ್ದಿದ್ದು ಹೋಗೋಕ್ಕಾಗಲ್ಲ. ಎಷ್ಟು ಜನ ಬಿದ್ದೋಗ್ತಾರೆ, ಎದ್ದೋಗ್ತಾರೆ ಪಾಪ. ಆ ಕಡೆಯಿಂದ ಹೋಗ್ಬೇಕು, ತುಂಬ ದೂರ. ಈ ಕಡೆ ನಮ್ಮದು ಕಂದವಾರದ್ದು ಈ ಕಡೆ ಅಂದರೆ ನಮ್ಗೆ ಹತ್ರ. ಈ ರೋಡಲ್ಲಿ ತುಂಬ ಆಕ್ಸಿಡೆಂಟ್ಗಳು ಬೇರೆ ಆಗ್ತಾ ಇರುತ್ತೆ. ನಾವು ಈ ತುಂಬ ತುಂಬಾನೇ ಬಾಧೆ ಆಗುತ್ತೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರನ್ನಾಗಲಿ ದಯವಿಟ್ಟು ಫಸ್ಟ್ ನಮ್ಗೆ ರೋಡ್ ಮಾಡಿಕೊಡಿ ಅಷ್ಟೇ.
ಕೇಳಿದ್ರಲ್ಲ ಪಾಪ ಸ್ಥಳೀಯ ನಿವಾಸಿ ಮಹಿಳೆಯರ ಮಾತು. ಯಾರು ಬಂದರೂ ರಸ್ತೆ ಮಾಡಿಲ್ಲ ಅನ್ನೋ ಹತಾಶೆ ಅವರನ್ನ ಕಾಡುತ್ತಿದೆ. ವಿರೋಧ ಪಕ್ಷದ ನಾಯಕರನ್ನು ಟೀಕೆ ಮಾಡೋದ್ರಲ್ಲೇ ಬ್ಯುಸಿಯಾಗಿರೋ ಶಾಸಕರಿಗೆ ಈ ರಸ್ತೆಯ ತೃಣ ಮಾತ್ರ. ಹಾಗಾಗಿಯೇ ಕಳೆದ ಎರಡೂವರೆ ವರ್ಷದಿಂದ ಈ ರಸ್ತೆಯತ್ತ ಗಮನ ಹರಿಸಿಲ್ಲ. ಇನ್ನಾದ್ರೂ ವಿಶ್ವ ರಾಜಕೀಯದಿಂದ ಕ್ಷೇತ್ರ ರಾಜಕೀಯದತ್ತ ನಮ್ಮ ಶಾಸಕ ಪ್ರದೀಪ್ ಈಶ್ವರ್ ಅವರು ಗಮನ ಹರಿಸಿ ಈ ಕಂದವಾರ ರಸ್ತೆಯನ್ನು ದುರಸ್ತಿ ಮಾಡುವ ಮೂಲಕ ಸ್ಥಳೀಯ ನಿವಾಸಿಗಳಿಗೆ ಮಾತ್ರವಲ್ಲದೆ ಮುದ್ದೇನಹಳ್ಳಿಯ ಆಸ್ಪತ್ರೆಗೆ ಹೋಗೋ ರೋಗಿಗಳಿಗೆ ಅನುಕೂಲ ಮಾಡಿಕೊಡ್ಲಿದ್ದಾರಾ? ಕಾದು ನೋಡೋಣ. Marasanahalli Narayanaswamy, Royals Kannada, Chikkaballapur.
ಅದು ಗುಡಿಬಂಡೆ ತಾಲೂಕಿನ ಗ್ರಾಮ. ತಾಲೂಕು ಕೇಂದ್ರಕ್ಕೆ ಸಮೀಪದಲ್ಲೇ ಇದ್ದರೂ ಅಲ್ಲಿ ಯಾವುದೇ ಮೂಲ ಸೌಕರ್ಯಗಳಿಲ್ಲ. ಶುದ್ಧ ಕುಡಿಯುವ ನೀರು, ರಸ್ತೆ, ಚರಂಡಿ, ಬೀದಿ ದೀಪ ಸೇರಿದಂತೆ ಯಾವುದೇ ಸೌಲಭ್ಯಗಳಿಲ್ಲದೆ ಈ ಗ್ರಾಮದ ಜನ ನಿತ್ಯ ನರಕ ಅನುಭವಿಸುತ್ತಿದ್ದು, ಇದಕ್ಕೆ ಪರಿಹಾರ ಒದಗಿಸುವಲ್ಲಿ ವಿಫಲವಾದ ವ್ಯವಸ್ಥೆಯ ವಿರುದ್ಧ ಪ್ರತಿನಿತ್ಯ ಶಾಪ ಹಾಕುತ್ತಿದ್ದಾರೆ. ಸರ್ಕಾರಗಳು ಬದಲಾದರೂ ಆ ಗ್ರಾಮದ ಸ್ಥಿತಿ ಬದಲಾಗಲಿಲ್ಲ. ಶಾಸಕರು ಬದಲಾದರೂ ಆ ಗ್ರಾಮದ ಜನರ ಹಣೆಬರಹ ಬದಲಾಗಲಿಲ್ಲ. ಆಧುನಿಕ ಯುಗದಲ್ಲೂ ಮೂಲ ಸೌಕರ್ಯಗಳಿಲ್ಲದೆ ಸೊರಗಿದ ಗ್ರಾಮದ ಕತೆ ಇದು. ಗುಡಿಬಂಡೆ ತಾಲೂಕಿನ ಉಪ್ಪಾರಹಳ್ಳಿ ಮೂಲ ಸೌಕರ್ಯ ವಂಚಿತ ಗ್ರಾಮವಾಗಿದ್ದು, ಕನಿಷ್ಠ ಮೂಲ ಸೌಕರ್ಯಗಳಾದ ಕುಡಿಯುವ ನೀರು, ರಸ್ತೆ, ಚರಂಡಿ, ಬೀದಿ ದೀಪ ಸೇರಿದಂತೆ ಇತರ ಸೌಲಭ್ಯಗಳನ್ನು ಒದಗಿಸುವಲ್ಲಿ ವಿಫಲವಾದ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ವಿರುದ್ಧ ಉಪ್ಪಾರಹಳ್ಳಿ ಗ್ರಾಮಸ್ಥರು ತೀವ್ರ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಹಲವು ವರ್ಷಗಳಿಂದ ಈ ಸಮಸ್ಯೆ ಎದುರಿಸುತ್ತಿದ್ದರೂ ಇತ್ತ ಗಮನ ಹರಿಸುವವರೇ ಇಲ್ಲವಾಗಿದ್ದಾರೆ ಎಂದು ಗ್ರಾಮಸ್ಥರು ಅಳಲು ತೋಡಿಕೊಂಡಿದ್ದಾರೆ.
చేసేదే లేదు.
ఆ.
నేనే చేసుకుంటాను ముసలమ్మని.
ఎన్నేళ్ళు నుంచి చేస్తా ఉండదా?
ఆ?
ఎన్నేళ్ళు నుంచి క్లీన్ నేను సుమారు నేను సుమారు పదిహేను నుంచి తీసేసుకుంటాను.
చేస్తాడు లేదా?
ಅವ್ರು ಕಷ್ಟಪಟ್ಟು ಅವ್ರ ಅಮೌಂಟಲ್ಲಿ ಖರ್ಚು ಮಾಡಿ ಅವ್ರ ಚರಂಡಿಗೆಲ್ಲನೂ ಪೈಪುಗಳು ಹಾಕ್ಕೊಂಡು ಇದು ಮಾಡ್ಕೊಂಡಿದ್ದಾರೆ. ದಪ್ಪರ್ತಿ ಗ್ರಾಮ ಪಂಚಾಯತಿಯಿಂದ ನಮಗೇನು ಸ್ವಭಾವನೇ ಇಲ್ಲ.
ಆರ್ ನಗರ ಉಪ್ಪಾರಳ್ಳಿ.
ಜೋರಿಗೆ చెప్పು.
ಅದು ಮುಂದೆ ಮನೆಗೆ ಚರಂಡಿನೇ ಇಲ್ಲ. ಇಲ್ಲಿ ನೀರು ಎಲ್ಲಿಂದ ಎಲ್ಲಿಂದ ಹೋಗುತ್ತೆ? ಮೇಲೆ ಬರೋದು.
ಹಾಂ,
ಚರಂಡಿ ಬಿಟ್ರಲ್ವ ನೀರು ಹೋಗೋದು. ಅದೇ ಪ್ರಾಬ್ಲಮ್. ಎಷ್ಟು
ನಿಮ್ಮ ಮನೆಗೆ ಚರಂಡಿನೇ ಇಲ್ವಾ ಹಾಗಾದ್ರೆ?
ಇಲ್ಲ ಇಲ್ಲ, ನಮ್ಮ ಮನೆಗೆ
ನಮ್ಮ ಮನೆಗೆ ಚರಂಡಿನೇ ಇಲ್ಲ.
ಮೊದಲಿತ್ತಾ?
ಇಲ್ಲ, ಮೊದಲು ಇಲ್ಲ, ಏನಿಲ್ಲ.
ಚರಂಡಿನೇ ಇಲ್ಲ. ಫಸ್ಟ್ ಮೊದ್ಲಿತ್ತು, ಸಣ್ಣದಾಗಿ ಮಾಡ್ಕೊಟ್ಟಿದ್ರು,
ಅವ್ರು ನೋಡು, ಮನೆ ಮುಂದೆ ಕಟ್ಕೊಂಡ್ಬಿಟ್ಟಿದ್ದಾರೆ.
ಹಾಂ,
ಇವಾಗ ಮಾಡ್ಕೊಟ್ಟೆ ಇಲ್ಲ.
ಅದೆಲ್ಲ ಹೊಡೆದಾಕ್ಬಿಟ್ಟು ಅವ್ರು ಮಾಡ್ಕೊಂಡ್ಬಿಟ್ಟಿದ್ದಾರೆ, ಚರಂಡಿ ಇದು ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಮ್ಗೆ ಚರಂಡಿನೇ ಇಲ್ಲ.
ಅಲ್ಲಿ
ಚರಂಡಿ ಇಲ್ಲ.
ಹಾ, ಅಲ್ಲಿ ನೀರು ಹೋದ್ರೆ ಆ ಕಡೆನೇ ಹೋಗುತ್ತೆ,
ನೀರು ಒಯ್ದ್ರೆ ಆ ಕಡೆ ಹೋಗುತ್ತೆ, ಆ ಕಡೆ ಅವರು ಮನೆಗಳವರೆಲ್ಲ ಬಂದು ಬೈತಾರೆ.
ರೋಡಿಗೆ ಬರುತ್ತಾ ನೀರು?
ಹಾ, ರೋಡಿಗೆ ಬರುತ್ತೆ ನೀರು.
ರೋಡಲ್ಲಿ ಬರುತ್ತೆ ನೀರು. ಚರಂಡಿ ಬಿಟ್ಟರೆ ಚರಂಡಿ ಹೊರಟೋಗುತ್ತೆ. ಚರಂಡಿ ಬಿಟ್ಟಿಲ್ಲ ಅವ್ರ ಮುಂದೆ.
ಅಡು ಪ ಪ.
ಪಂಚಾಯಿತಿಗೆ ಅನೇಕ ಬಾರಿ ಮನವಿ ಮಾಡಿದರೂ ಸ್ಪಂದನೆ ಸಿಕ್ಕಿಲ್ಲ. ಅಧಿಕಾರಿಗಳು ಕಚೇರಿಯಲ್ಲಿ ಕುಳಿತು ಪತ್ರಿಕೆಗಳಲ್ಲಿ ಅಭಿವೃದ್ಧಿಯ ಕೆಲಸ ನಡೆಯುತ್ತಿದೆ ಎಂದು ಹೇಳುತ್ತಾರೆ. ಗ್ರಾಮದಲ್ಲಿ ಒಂದು ಬದಲಾವಣೆಯೂ ಕಾಣುತ್ತಿಲ್ಲ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಉಪ್ಪಾರಹಳ್ಳಿಯ ಸರ್ಕಾರಿ ಪ್ರಾಥಮಿಕ ಶಾಲೆ ಊರಿನ ಕೇಂದ್ರ ಭಾಗದಲ್ಲಿದ್ದು, ಇತ್ತೀಚೆಗೆ ದಸರಾ ರಜೆಗಳು ಮುಗಿದು ಶಾಲೆ ಪುನಾರಂಭವಾಗಿದೆ. ಆದರೆ ಶಾಲೆಯ ಸುತ್ತಮುತ್ತ ಚರಂಡಿಗಳು ತುಂಬಿ ಹರಿಯುತ್ತಿದ್ದು, ತ್ಯಾಜ್ಯ ತುಂಬಿದ ಚರಂಡಿಗಳಲ್ಲಿ ಸೊಳ್ಳೆಗಳು ಉತ್ಪತ್ತಿ ಹೆಚ್ಚಾಗಿಯೇ ಇದೆ. ಶಾಲಾ ಆವರಣದಲ್ಲಿ ನಿಂತ ನೀರು ಸೊಳ್ಳೆಗಳ ವಾಸಸ್ಥಾನವಾಗಿದ್ದು, ಮಕ್ಕಳ ಆರೋಗ್ಯದ ಮೇಲೆ ಪರಿಣಾಮ ಬೀರುವ ಆತಂಕ ಎದುರಾಗಿದೆ. ಮಕ್ಕಳು ಶಾಲೆಗೆ ಹೋಗುತ್ತಿದ್ದರೆ ಹೊರತು ಸುರಕ್ಷಿತ ಪರಿಸರದಲ್ಲಿ ಕಲಿಯುವಂತಿಲ್ಲ ಎಂದು ಪೋಷಕರು ಅಳಲು ತೋಡಿಕೊಂಡಿದ್ದಾರೆ. ಈ ಗ್ರಾಮದ ಮತ್ತೊಂದು ವಿಶೇಷವೆಂದರೆ, ಉಳ್ಳವರ ಮನೆಗಳ ಬಳಿ ಸ್ವಚ್ಛಗೊಳಿಸುವ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಬಡವರ ಮನೆಗಳತ್ತ ಗಮನವೂ ಹರಿಸುತ್ತಿಲ್ಲ ಎಂಬುದು ಬಡವರ ಮಕ್ಕಳ ವಾದ. ಸರ್ಕಾರಿ ಶಾಲೆ ಪಕ್ಕದಲ್ಲಿಯೇ ಚರಂಡಿ ನಾರುತ್ತಿದ್ದರೂ ಅದನ್ನು ಸ್ವಚ್ಛಗೊಳಿಸುವ ಕನಿಷ್ಠ ಸೌಜನ್ಯ ಗ್ರಾಮ ಪಂಚಾಯಿತಿಗೆ ಇಲ್ಲದಿರುವುದು ಆಡಳಿತ ವ್ಯವಸ್ಥೆಗೆ ಹಿಡಿದ ಕನ್ನಡಿಯಾಗಿದೆ. ಈ ಗ್ರಾಮದಲ್ಲಿ ರಾಜಕಾಲುವೆ ಹಾದು ಹೋಗಿದ್ದು, ಹಿಂದೆ ಈ ಕಾಲುವೆಯಲ್ಲಿ ನೀರು ಹರಿಯುತ್ತಿದ್ದು, ಈಗ ನೀರು ಹರಿಯದ ಕಾರಣ ಈ ರಾಜಕಾಲುವೆ ಸಂಪೂರ್ಣ ಗಿಡಗಂಟೆಗಳಿಂದ ಮುಚ್ಚಿ ಹೋಗಿದೆ. ಕಾಲುವೆಯಲ್ಲಿ ನೀರು ಹರಿಯದಿರುವುದರಿಂದ ಸುತ್ತಮುತ್ತಲಿನ ಹೊಲಗಳಿಗೂ ನೀರಿನ ಕೊರತೆ ಉಂಟಾಗಿದೆ. ಗ್ರಾಮದ ಹಲವಾರು ಮನೆಗಳಿಗೆ ಚರಂಡಿ ಸಂಪರ್ಕವಿಲ್ಲದ ಕಾರಣ ಬಳಕೆಯ ನೀರು ನೇರವಾಗಿ ರಸ್ತೆಗೆ ಹರಿಯುತ್ತದೆ. ಇದು ರಸ್ತೆಯ ಮೇಲೆ ಹದಗೆಟ್ಟ ಕಸ ಸೇರಿ ದುರ್ನಾತ ಬೀರುತ್ತಿದ್ದು, ಮೂಗು ಮುಚ್ಚಿಕೊಂಡು ಓಡಾಡುವ ಸ್ಥಿತಿ ನಿರ್ಮಾಣವಾಗಿದೆ.
ಉಪ್ಪಾರಹಳ್ಳಿಯಲ್ಲಿ ಕಪ್ಪರ್ತಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಒಂದು ಉಪ್ಪಾರಹಳ್ಳಿ ಗ್ರಾಮದಲ್ಲಿ ಗುಡಿಬಂಡೆ ಪಟ್ಟಣದಿಂದ ಒಂದು ಮೂರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬರುವಂಥ ಒಂದು ಉಪ್ಪಾರಹಳ್ಳಿ ಸಣ್ಣ ಗ್ರಾಮ. ಇದರಲ್ಲಿ ಸ್ವಚ್ಛತೆ ಅನ್ನೋದು ಮರೆಮಾಚಿಕೆ ಆಗಿದೆ. ಕಾರಣ ಏನಂದರೆ, ಕಳೆದ ಒಂದು ಇಪ್ಪತ್ತಾರನೇ ತಾರೀಕು ಏಕಕಾಲದಲ್ಲಿ ಗ್ರಾಮ ಪಂಚಾಯತಿ ಮುಂದೆ ನಾವು ಒಂದು ಪ್ರತಿಭಟನೆ ಮಾಡಿಬಿಟ್ಟು ಒಂದು ಮನವಿ ಪತ್ರ ಕೊಟ್ಟಿದ್ವಿ. ಯಾವುದೇ ರೀತಿಯಲ್ಲಿ ಸ್ವಚ್ಛತೆ ಕಾರ್ಯ ಅನ್ನೋದು ಮರೆಮಾಚಿಕೆ ಆಗಿಬಿಟ್ಟಿದೆ. ಈಗ ಎಲ್ಲ ನಮ್ಮೂರೆಲ್ಲ ಎಲ್ಲ ಗುಡಿಬಂಡೆ ತಾಲೂಕಿನಲ್ಲಿ ಎಲ್ಲ ಗ್ರಾಮ ಪಂಚಾಯತಿ ಎಲ್ಲ ಹಳ್ಳಿಗಳಲ್ಲೂ ಗ್ರಾಮ ಮರೆಮಾಚಿಕೆ ಆಗಿದೆ. ಆದ್ದರಿಂದ ಕೂಡಲೇ ಸಂಬಂಧಿಸಿದ ಅಧಿಕಾರಿಗಳು, ಪಟ್ಟಣ ಇದು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಇದು ಏನು ಒಂದು ಚರಂಡಿಗಳು ಒಂದು ನೀವೇ ನೋಡ್ತಾ ಇದ್ದೀರ, ಎಲ್ಲ ಮುಚ್ಕೊಂಡೋಗ್ಬಿಟ್ಟಿದೆ.
ಮುಚ್ಕೊಂಡೋಗಿದೆ.
ಆದ್ರಿಂದ ಕೂಡಲೇ ಅದು ತೆರವುಗೊಳಿಸಬೇಕು. ಮತ್ತು ಈಗ ಸ್ಕೂಲುಗಳು ಪ್ರಾರಂಭ ಆಗ್ತಾ ಇದೆ, ಅಂಗನವಾಡಿ ಆಗಿರ್ಬೋದು, ಸ್ಕೂಲ್ ಪ್ರಾರಂಭ ಆಗ್ತಾ ಇದೆ. ಮತ್ತು ಮಳೆಗಾಲದ ಮಳೆಗಾಲ ಹೆಚ್ಚಾಗಿರೋದ್ರಿಂದ ಈಗ ರೋಗ ರುಜಿನಗಳು ಬರೋ ಸಂಭವ ಇರೋದ್ರಿಂದ ಕೂಡಲೇ ಆರೋಗ್ಯ ಇಲಾಖೆಯವರು ಮತ್ತು ಪಟ್ಟಣ ಪಂಚಾಯತ್, ಇದು ಗ್ರಾಮ ಪಂಚಾಯಿತಿ ಸಹಯೋಗದಲ್ಲಿ ಇದು ಒಂದು ಚರಂಡಿ ಕ್ಲೀನ್ ಮಾಡಬೇಕಂತ ನಮ್ಮ ಗ್ರಾಮಸ್ಥರ ಪರವಾಗಿ ನಾವು ಒತ್ತಾಯ ಮಾಡ್ತೀವಿ.
ಗ್ರಾಮದಲ್ಲಿ ಸ್ವಚ್ಛತೆ ಇಲ್ಲದ ಕಾರಣ ಮಕ್ಕಳು ಸೇರಿದಂತೆ ವೃದ್ಧರಿಗೆ ಅನೇಕ ಅನಾರೋಗ್ಯ ಸಮಸ್ಯೆಗಳು ಕಾಡುತ್ತಿದ್ದು, ಪ್ರತಿನಿತ್ಯ ಆಸ್ಪತ್ರೆಗೆ ಹೋಗಬೇಕಾದ ಸ್ಥಿತಿ ಎದುರಾಗಿದೆ. ಒಟ್ಟಿನಲ್ಲಿ ಸಮಸ್ಯೆಗಳನ್ನೇ ಹೊತ್ತು ಮಲಗಿರುವ ಉಪ್ಪಾರಹಳ್ಳಿ ಹಣೆಬರಹ ಬದಲಿಸಲು ಶಾಸಕ ಸುಬ್ಬಾರೆಡ್ಡಿ ಅಥವಾ ಸಂಬಂಧಪಟ್ಟ ಅಧಿಕಾರಿಗಳು ಈಗಲಾದರೂ ಗಮನ ಹರಿಸುವರೇ ಎಂದು ಗ್ರಾಮಸ್ಥರು ಆಸೆಗಣ್ಣಿನಿಂದ ಕಾಯುತ್ತಿದ್ದು, ಇಂತಹ ಸೌಲಭ್ಯ ವಂಚಿತ ಗ್ರಾಮಗಳತ್ತ ಗಮನ ಹರಿಸಲು ಶಾಸಕರಿಗಾಗಲಿ ಸಂಬಂಧಪಟ್ಟ ಅಧಿಕಾರಿಗಳಿಗಾಗಲಿ ಸಮಯವೇ ಇಲ್ಲವಾಗಿದೆ. ಈಗಲಾದರೂ ಗ್ರಾಮದ ಸ್ಥಿತಿ ಸುಧಾರಿಸುವತ್ತ ಸಂಬಂಧಪಟ್ಟವರು ಗಮನ ಹರಿಸಲಿ ಎಂಬುದೇ ನಮ್ಮ ಆಶಯವಾಗಿದೆ. ವರದಿ ಮಹೇಶ್, Royals Kannada, ಗುಡಿಬಂಡೆ. ಸಣ್ಣದೊಂದು ವಿರಾಮ. ವಿರಾಮದ ನಂತರ Royals Kannada ಪ್ರೈಮ್ ನ್ಯೂಸ್ ಮುಂದುವರಿಯುತ್ತದೆ.
ಸೌತ್ ಇಂಡಿಯನ್ ಟೆಲಿಶಾಪಿ ಪ್ರಸ್ತುತಪಡಿಸುತ್ತಿರುವ ಕ್ವಿಟ್ ಅಡಿಕ್ಷನ್ ಇದೊಂದು ಆಯುರ್ವೇದದ ಉತ್ಪನ್ನ, ಸಂಪೂರ್ಣವಾಗಿ ಗಿಡಮೂಲಿಕೆಗಳಿಂದ ತಯಾರಿಸಲ್ಪಟ್ಟಿದೆ. ಶೇಕಡ ನೂರಕ್ಕೆ ನೂರರಷ್ಟು ಸುರಕ್ಷಿತ, ಅಡ್ಡ ಪರಿಣಾಮಗಳಿಲ್ಲ. ಒಂದೇ ಪ್ಯಾಕ್ನಲ್ಲಿ ಮೂರು ಬಾಟಲ್ಗಳು, ಪ್ರತಿ ಬಾಟಲ್ನಲ್ಲಿ ಅರವತ್ತು ಗ್ರಾಂ ಪೌಡರ್. ಧೂಮಪಾನ, ಮದ್ಯಪಾನ, ತಂಬಾಕು ಅಥವಾ ಗುಟ್ಕಾ ಸೇವನೆ ಕೇವಲ ಹತ್ತರಿಂದ ಹದಿನೈದು ದಿನದೊಳಗೆ ಖಚಿತವಾಗಿ ಪರಿಹಾರ ನೀಡುತ್ತೆ. ಇಲ್ಲ ಅಂತ ಹೇಳಿದ್ರೆ ನೀವು ಕೊಟ್ಟ ಹಣ ನಿಮಗೆ ವಾಪಸ್. Money back guarantee within fifteen days. ವೀಕ್ಷಕರೇ, ಪ್ರಸ್ತುತ ಮಾರುಕಟ್ಟೆಯಲ್ಲಿ ಇದರ ಬೆಲೆ ಎರಡು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿಗಳು. ಆದರೆ ಇದೀಗ ನಿಮಗೋಸ್ಕರ ವಿಶೇಷ ರಿಯಾಯಿತಿ ದರದಲ್ಲಿ ಕೇವಲ ಒಂದು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿಗಳಲ್ಲಿ ಮಾತ್ರ. ಕ್ವಿಕ್ ಅಡಿಕ್ಷನ್ ಪೌಡರ್ಗೆ ಆರ್ಡರ್ ಮಾಡಿ. ಕುಡಿತದ ಚಟದಿಂದ ಹೊರಬರಬೇಕೆ? ಕ್ವಿಟ್ ಅಡಿಕ್ಷನ್ ಪೌಡರ್ನ ಬಳಸಿ. ಧೂಮಪಾನದಿಂದ ಮುಕ್ತರಾಗಬೇಕೆ? ಕ್ವಿಟ್ ಅಡಿಕ್ಷನ್ ಪೌಡರ್ನ ಇಂದೇ ಬಳಸಿ. ತಂಬಾಕು ಅಥವಾ ಗುಟ್ಕಾ ಸೇವನೆಯಿಂದ ದೂರವಿರಬೇಕೆ? ಕ್ವಿಟ್ ಅಡಿಕ್ಷನ್ ಪೌಡರ್ನ ಬಳಸಿ.
ವಿರಾಮದ ನಂತರ Royals Kannada ಪ್ರೈಮ್ ನ್ಯೂಸ್ಗೆ ಸ್ವಾಗತ. ದೊಡ್ಡಬಳ್ಳಾಪುರ ತಾಲೂಕಿನ ಮೆಣಸಿ ಗೇಟ್ ಬಳಿ ಸರ್ವಿಸ್ ರಸ್ತೆ ಇಲ್ಲದೆ ನೇರವಾಗಿ ಹೆದ್ದಾರಿಗೆ ಬಂದ ಬೈಕು ಕಾರು ಡಿಕ್ಕಿ ಹೊಡೆದ ಪರಿಣಾಮ ಬೈಕ್ ಸವಾರ ಸ್ಥಳದಲ್ಲೇ ಮೃತಪಟ್ಟಿರುವ ಘಟನೆ ದೊಡ್ಡಬಳ್ಳಾಪುರದಲ್ಲಿ ನಡೆದಿದೆ.
ದೊಡ್ಡಬಳ್ಳಾಪುರ ತಾಲೂಕಿನ ಮೆಣಸಿ ಗೇಟ್ ಬಳಿ ಸರ್ವಿಸ್ ರಸ್ತೆ ಇಲ್ಲದೆ ನೇರವಾಗಿ ಹೆದ್ದಾರಿಗೆ ಬಂದ ಬೈಕ್ಗೆ ಕಾರು ಡಿಕ್ಕಿ ಹೊಡೆದ ಪರಿಣಾಮ ಬೈಕ್ ಸವಾರ ಸ್ಥಳದಲ್ಲಿ ಮೃತಪಟ್ಟಿರುವ ಘಟನೆ ದೊಡ್ಡಬಳ್ಳಾಪುರದಲ್ಲಿ ನಡೆದಿದೆ. ದೊಡ್ಡಬಳ್ಳಾಪುರ ತಾಲೂಕಿನ ಮೆಣಸಿ ಗೇಟ್ ಬಳಿ ಇಂದು ಬೆಳಗ್ಗೆ ಘಟನೆ ನಡೆದಿದ್ದು, ಘಟನೆಯಲ್ಲಿ ಹೆಸರುಘಟ್ಟ ಮೂಲದ ಅರವತ್ತೆರಡು ವರ್ಷದ ಕನ್ನಯ್ಯ ಮೃತಪಟ್ಟಿದ್ದಾರೆ. ಸ್ಥಳಕ್ಕೆ ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಮೆಣಸಿ ಗೇಟ್ ಬಳಿ ಉಪನಗರ ಹೊರವರ್ತುಲ ರಸ್ತೆ ಹಾದು ಹೋಗಿದೆ. ಮೃತ ಕನ್ನಯ್ಯ ಮೆಣಸಿ ಗೇಟ್ ಬಳಿ ಹೆದ್ದಾರಿ ಪ್ರವೇಶಿಸುವಾಗ ದಾಬಸ್ಪೇಟೆ ಕಡೆಯಿಂದ ಬಂದ ಕಾರು ಡಿಕ್ಕಿ ಹೊಡೆದಿದೆ.
ಅಪಘಾತದಲ್ಲಿ ಆತ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಘಟನೆ ಸಂಬಂಧ ಪ್ರತಿಕ್ರಿಯೆ ನೀಡಿದ ಕೆಸ್ತೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ರಮೇಶ್, ಮೆಣಸಿ ಗೇಟ್ನಿಂದ ಮೇಷ್ಟ್ರು ಮನೆ ಕ್ರಾಸ್ವರೆಗೂ ಸರ್ವಿಸ್ ರಸ್ತೆ ಇಲ್ಲ. ಸರ್ವಿಸ್ ರಸ್ತೆ ಮಾಡುವಂತೆ ಹಲವಾರು ಬಾರಿ ಮನವಿ ಮಾಡಲಾಗಿದೆ. ಸರ್ವಿಸ್ ರಸ್ತೆಗಾಗಿ ರೈತರಿಂದ ಜಮೀನು ಸ್ವಾಧೀನ ಮಾಡಿಕೊಂಡಿದ್ರು ಸರ್ವಿಸ್ ರಸ್ತೆ ಮಾಡದ ಕಾರಣ ವಾಹನ ಸವಾರರ ಪ್ರಾಣದ ಜೊತೆ ಚೆಲ್ಲಾಟವಾಡುತ್ತಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ಮೆಣಸಿ ಗೇಟ್ ಬಳಿ ಸರ್ವಿಸ್ ರಸ್ತೆ ಇಲ್ಲದೆ ಇರೋದ್ರಿಂದ ಗ್ರಾಮಸ್ಥರು ನೇರವಾಗಿ ಹೆದ್ದಾರಿ ಪ್ರವೇಶಿಸುತ್ತಾರೆ. ಹೆದ್ದಾರಿಯಲ್ಲಿ ವೇಗವಾಗಿ ಬರುವ ವಾಹನಗಳು ಅಮಾಯಕ ಗ್ರಾಮಸ್ಥರ ವಾಹನಗಳಿಗೆ ಡಿಕ್ಕಿ ಹೊಡೆಯುತ್ತದೆ. ಹೆದ್ದಾರಿ ಪ್ರವೇಶ ಮಾಡೋದಕ್ಕೂ ಹೆದರುವ ಸ್ಥಿತಿ ಇದೆ. ಅಪಘಾತಗಳನ್ನು ತಡೆಯೋದಾಗಿ ವಾಹನ ಸವಾರರಿಗೆ ಸಲಹೆ ನೀಡುವ ಸರ್ಕಾರಗಳು ಅದೇ ಸರ್ವಿಸ್ ರಸ್ತೆ ಮಾಡದೆ ಅಪಘಾತಕ್ಕೆ ಕಾರಣವಾಗಿರುವ ಎಸ್ಟಿಆರ್ಎರ್ ಯಾವುದೇ ಸೂಚನೆ ನೀಡುತ್ತಿಲ್ಲ. ಸರ್ವಿಸ್ ರಸ್ತೆ ಮಾಡದೇ ಇದ್ರೆ ಪ್ರತಿಭಟನೆ ಮಾಡೋದಾಗಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ.
ಕಾಂಗ್ರೆಸ್ ಹಿರಿಯ ಮುಖಂಡರು, ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷರು, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರು ಆಗಿದ್ದ ಜಿವಿ ಬಾಬುರೆಡ್ಡಿ ಅವರು ಅನಾರೋಗ್ಯದಿಂದ ಆಂಧ್ರಪ್ರದೇಶದ ಅನಂತಪುರದಲ್ಲಿ ನಿಧನರಾಗಿದ್ದಾರೆ. ಬಾಗೇಪಲ್ಲಿ ಪಟ್ಟಣ ಪಂಚಾಯತಿಗೆ ಸತತವಾಗಿ ನಾಲ್ಕು ಬಾರಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ ಕೀರ್ತಿ ಬಾಬುರೆಡ್ಡಿ ಅವರಿಗಿದ್ದು, ಅವರಿಗೆ ಎಂಬತ್ತು ವರ್ಷ ವಯಸ್ಸಾಗಿತ್ತು.
ಕಾಂಗ್ರೆಸ್ ಹಿರಿಯ ಮುಖಂಡರಾದ R L Jalappa, V Krishnarao, B N Venkataswamy ಸೇರಿದಂತೆ ಹಿರಿಯ ಕಾಂಗ್ರೆಸ್ ನಾಯಕರ ಒಡನಾಡಿಯಾಗಿ ಕಾಂಗ್ರೆಸ್ ಪಕ್ಷವನ್ನ ಕಟ್ಟಿದ್ದ ಬಾಬುರೆಡ್ಡಿ ಅವರು ನಿಧನರಾಗಿದ್ದಾರೆ. ಬಾಗೇಪಲ್ಲಿ ಪಟ್ಟಣದ ಶಿರಡಿ ಸಾಯಿ ಸೇವಾನಾಥ್ ಟ್ರಸ್ಟ್ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದ ಬಾಬುರೆಡ್ಡಿ ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ವಾಸವಾಗಿದ್ದರು. ನಂತರ ಹದಿನೈದು ವರ್ಷಗಳ ಹಿಂದೆ ಆಂಧ್ರಪ್ರದೇಶದ ಅನಂತಪುರದ ಸಾಯಿ ನಗರದಲ್ಲಿ ವಾಸವಾಗಿದ್ದರು. ಕಳೆದ ಎಂಟು ವರ್ಷಗಳಿಂದ ಅನಾರೋಗ್ಯದಿಂದ ಬಳಲುತ್ತಿದ್ದ ಅವರು ಸೋಮವಾರ ಮಧ್ಯಾಹ್ನ ಆರೋಗ್ಯದಲ್ಲಿ ಏರುಪೇರಾದ್ದರಿಂದ ಅನಂತಪುರದ ಖಾಸಗಿ ಆಸ್ಪತ್ರೆಯಲ್ಲಿ ನಿಧನರಾದರು ಅಂತ ರಾಪ್ತಾಡು ಕ್ಷೇತ್ರದ ಮಾಜಿ ಶಾಸಕ ತೋಪುದುರ್ತಿ ಕೆ ಪ್ರಕಾಶ್ ರೆಡ್ಡಿ ತಿಳಿಸಿದ್ದಾರೆ. ಬಾಬುರೆಡ್ಡಿ ಅವರ ಪತ್ನಿ ಸುಜಾತ ಹಾಗೂ ಕುಟುಂಬಸ್ಥರನ್ನು ಅವರು ಅಗಲಿದ್ದಾರೆ. ಅನಂತಪುರದಿಂದ ರಾತ್ರಿ ಒಂಬತ್ತು ಗಂಟೆಗೆ ಬಾಗೇಪಲ್ಲಿ ಪಟ್ಟಣದ ಪುರಸಭೆ ಹಾಗೂ ಮುಖ್ಯ ರಸ್ತೆಯ ಅವರ ಹಳೆ ಮನೆ ಮುಂದೆ ಕೆಲಕಾಲ ಮೃತರ ಅಂತಿಮ ದರ್ಶನಕ್ಕೆ ಪಾರ್ಥಿವ ಶರೀರವನ್ನು ಇರಿಸಲಾಯಿತು.
ಅವರಿಂದ ಇನ್ನು ಏನೇನು ಆಗ್ಬೇಕು ಆಗ್ಬೇಕಾಗಿತ್ತು ಅದೆಲ್ಲ ನಿಮಗೆ ಗೊತ್ತು, ಆಗ್ಲಿಲ್ಲ.
ಇಲ್ಲ. ಯಾವ
ಆದಷ್ಟು ಅವರು ಇಲ್ಲಿ ಇರುವಂಥವರೆಗೂ ಅವರು ನಿಮಗೆ ಸೇವೆ ಮಾಡಿದ್ದಾರೆ.
ಅವ್ರ ಕೈಯಾಲ್ದ ಸೌಲಭ್ಯ ಕೊರತೆಯಲ್ಲಿ ಹೋಗಿದ್ದಾರೆ.
ಹೋಗ್ಲಿ, ಅವರು ಆದಷ್ಟು ಆ, ಯುವಕರಿಗೆ ಇನ್ಸ್ಪಿರೇಷನ್ ಆಗಿ ಹೋಗ್ತಾ ಇದ್ದಾರೆ. ಹೋಗ್ಲಿ, ಇವಾಗ ಬಾಗೇಪಲ್ಲಿ ಯುವಕರಿಗೆ ಒಂದು ಇನ್ಸ್ಪಿರೇಷನ್ ಕೊಟ್ಟು ಹೋಗ್ತಾ ಇದ್ದಾರೆ ಅಂತ ನಾನು ಅವರು ಅವರು ಲಾಸ್ಟ್ ಪೊಲಿಟಿಕಲ್ ಲೈಫ್ ಬಿಟ್ಟು ಬಿಟ್ಟಿದ ಮೇಲೆ ಶಿರ್ಡಿ ಸಾಯಿ ಟ್ರಸ್ಟ್ ಪ್ರೆಸಿಡೆಂಟ್ ಆಗಿ ಆ, ದೇವರಿಗೆ ಸೇವೆ ಮಾಡಿದ್ದರು.
ಶಾಬಾಸ್.
ಸ್ಕಾಲರ್ಶಿಪ್ಸ್ ಕೊಟ್ಟರು ಅವರಿಗೆ. ಹೆಚ್ಚಿನವರ ಜೊತೆ ಇರುವ ಒಂದು ಪ್ರೀತಿ,
ನಂಟು.
ಮಧ್ಯಾಹ್ನ ಊಟ ಹಾಕಿದ್ರು. ಮಧ್ಯಾಹ್ನ.
ಆ,
ಮಧ್ಯಾಹ್ನ ಪ್ರಸಾದ
ರೆಪ್ಯುಟೇಷನ್ ಎಲ್ಲ ಅವ್ರು ಏನು ಇಲ್ಲಿ ಬಾಗೇಪಲ್ಲಿ ಸ್ಟೂಡೆಂಟ್ಸ್ಗೆ ಸ್ಕಾಲರ್ಶಿಪ್ ಕೊಡೋದು, ಅವ್ರ ವೆಲ್ಫೇರ್ ನೋಡೋದು, ಇದು ಅವ್ರ ಲೈಫ್ ಎಲ್ಲ ಆ, ಎಲ್ಲರೂ ಚೆನ್ನಾಗಿರ್ಬೇಕಂತ ಅನ್ ಅನ್ಕೊತಾ ಇದ್ರು. ಆ ಥರನೇ ಅವರು ಸಕ್ಸೆಸರ್ ಆಗಿ ನಾವು ಜನಕ್ಕೆ ಜನಗಳಿಗೆ ಸೇವೆ ಮಾಡೋದು.
ಡಿವಿಜಿ ಮುಖ್ಯ ರಸ್ತೆಯಲ್ಲಿ ಮೃತರ ಮೆರವಣಿಗೆ ಮಾಡಲಾಯಿತು. ಪಟ್ಟಣದ ಕಾಂಗ್ರೆಸ್, ಸಿಪಿಎಂ, ಜೆಡಿಎಸ್ ಮುಖಂಡರು, ಪುರಸಭಾಧಿಕಾರಿಗಳು, ಸದಸ್ಯರು, ಸಾರ್ವಜನಿಕರು ಮೃತರಿಗೆ ಹೂಮಾಲೆ ಹಾಕಿ ಅಂತಿಮ ದರ್ಶನ ಪಡೆದುಕೊಂಡರು.
ಈಗ ಮತ್ತೊಮ್ಮೆ ಹೆಡ್ಲೈನ್ಸ್.
ನಿತ್ಯ ನರಕಕ್ಕೆ ಮುಕ್ತಿ ನೀಡುವ ನಾಯಕನೇ ಇಲ್ಲವೇ? ರಾಜ್ಯ ಸರ್ಕಾರದ ಅಭಿವೃದ್ಧಿಗೆ ಹಿಡಿದ ಕನ್ನಡಿಯಾಗಿದೆ ಈ ರಸ್ತೆ. ಮಾತಿನ ಮಲ್ಲ ಶಾಸಕರೇ, ಈ ರಸ್ತೆಯಲ್ಲೊಮ್ಮೆ ಸಂಚರಿಸಿ. ಎರಡೂವರೆ ವರ್ಷದ ರಾಜ್ಯ ಸರ್ಕಾರದ ಅಭಿವೃದ್ಧಿಗೆ ಈ ರಸ್ತೆಯಲ್ಲಿ ಅನಾವರಣ. ಮೂಲ ಸೌಕರ್ಯ ವಂಚಿತ ಉಪ್ಪಾರಹಳ್ಳಿ ಗ್ರಾಮ ಗಮನ ಹರಿಸದ ವ್ಯವಸ್ಥೆ ವಿರುದ್ಧ ಗ್ರಾಮಸ್ಥರ ಆಕ್ರೋಶ. ಸೌಲಭ್ಯ ವಂಚಿತ ಗ್ರಾಮಸ್ಥರಿಂದ ಜನಪ್ರತಿನಿಧಿಗಳು, ಅಧಿಕಾರಿಗಳಿಗೆ ಶಾಪ. ದೊಡ್ಡಬಳ್ಳಾಪುರ ತಾಲೂಕಿನ ಮೆಣಸಿ ಗೇಟ್ ಬಳಿ ಅಪಘಾತ, ಬೈಕ್ ಸವಾರ ಸ್ಥಳದಲ್ಲೇ ಸಾವು. ಸರ್ವಿಸ್ ರಸ್ತೆ ಮಾಡದ ಅಧಿಕಾರಿಗಳ ವಿರುದ್ಧ ಸ್ಥಳೀಯರ ಆಕ್ರೋಶ.
ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಮಸ್ಕಾರಗಳು.